ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಜಿ ಎಸ್ ಕೋಚಿಂಗ್ ಸೆಂಟರ್ ಬನಹಟ್ಟಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನೀವು ಏನಾದರೂ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ S S C G D exam ಬರೆದಿದ್ರೆ ಅದರ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. ಎಲ್ಲರೂ ನೀವು ಆ ಕಟಪ್ಪನ್ನ ಚೆಕ್ ಮಾಡ್ಕೊಂಡಿದ್ರಿ. ಹಾಗಾದ್ರೆ ಸರ್, ನಂದು ಕಟಪ್ನಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದಿದೆ, ಹಾಗಾದ್ರೆ ನಾನು ಫಿಸಿಕಲ್ ಯಾವ ರೀತಿ ತಯಾರು ಮಾಡ್ಕೋಬೇಕು? ಅದಕ್ಕಿಂತ ಮುಂಚಿತವಾಗಿ ಸರ್, ನಂಗೆ ಡಾಕ್ಯುಮೆಂಟ್ ಫಿಸಿಕಲ್ ಹೋಗೋ ಮುಂಚೆ ಡಾಕ್ಯುಮೆಂಟ್ ಯಾವ ರೀತಿ ರೆಡಿ ಮಾಡ್ಕೋಬೇಕು, ನೆಕ್ಸ್ಟ್ ನಂದು ಹೈಟ್ ಎಷ್ಟು ಇರ್ಬೇಕು ಸರ್, ನೆಕ್ಸ್ಟ್ ನಂದು ವೇಟ್ ಯಾವ ರೀತಿ ಇರ್ಬೇಕು ಸರ್, ನೆಕ್ಸ್ಟ್ ಮೆಡಿಕಲ್ ಯಾವ ರೀತಿ ಚೆಕ್ ಮಾಡ್ತಾರೆ, ಅದ್ರ ಬಗ್ಗೆ ಭಾಳಷ್ಟು ಕೇಳ್ತಿದ್ರಿ. ಅದಕ್ಕಾಗಿ ಈ ವಿಡಿಯೋದಾಗ ನಿಮ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಇನ್ನಾದ್ರೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದ್ರ ಜೊತೆಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದ್ರೆ ಪ್ರತಿನಿತ್ಯ ನಮ್ಮ ಜಿ ಎಸ್ ಕೋಚಿಂಗ್ ಸೆಂಟರ್ ಬನಹಟ್ಟಿ ಒಳಗೆ ಲೈವ್ ಕ್ಲಾಸ್ ಇರ್ತಾವೆ. S S C G D ಆಯಿತು, ಅಗ್ನಿವೀರ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ನೀವು ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಭಾಳಷ್ಟು ವಿದ್ಯಾರ್ಥಿಗಳಿಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಏನು ಮಾಡಬೇಕು, ಶೇರ್ ಮಾಡಬೇಕು. ಓಕೆ, ಇಲ್ಲಿ ನೋಡ್ರಿ, ಮೊದಲನೇದಾಗಿ ಎಕ್ಸಾಮ್ ಮುಗಿದ ನಂತರ ಮುಂದಿನ ತಯಾರಿ ಯಾವ ರೀತಿ ಇರ್ತೈತಲ್ಲ ಅದ್ರ ಬಗ್ಗೆ ಒಂದಿಷ್ಟು ವಿಡಿಯೋನ ಮಾಡಿದ್ದೀನಿ. ಅದ್ರ ಜೊತೆಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಬಗ್ಗೆ ಕೂಡ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಹೈಟು, ವೇಟು, ನೆಕ್ಸ್ಟ್ ರನ್ನಿಂಗ್ ಯಾವ ರೀತಿ ಇರ್ತದ ಅದನ್ನು ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ. ನೆಕ್ಸ್ಟ್ ಫಿಸಿಕಲ್ಗೆ ಹೋಗುವ ಮುಂಚೆ ನಿಮ್ಮ ಡಾಕ್ಯುಮೆಂಟ್ಸು ಯಾವ ರೀತಿ ಬೇಕಾಗುತ್ತದೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳೇ, ಮೊದಲು ನೋಡ್ಕೋಬೇಕು, ನೀವು ಏನಾದರೂ S S C G D exam ಮುಗಿದ್ಮೇಲೆ ಕಟಪ್ನ ಕೊಟ್ಟಿದ್ದಾರೆ. ಫಿಸಿಕಲ್ಗೆ ಕ್ವಾಲಿಫೈ ಆಗ್ಬೇಕಂದ್ರೆ ಇಷ್ಟು ಕಟಪ್ಗಿಂತ ಜಾಸ್ತಿ ಮಾರ್ಕ್ಸ್ ಇದ್ರೆ ಮಾತ್ರ ನೀವು ಫಿಸಿಕಲ್ಗೆ ಕ್ವಾಲಿಫೈ ಆಗ್ತಾರಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನೋಡ್ಕೋಬೇಕು, ಕರ್ನಾಟಕದ ಎಸ್ ಎಸ್ ಸಿ ಜಿ D ಎರಡ್ ಸಾವಿರದ ಇಪ್ಪತ್ತೈದರ ಫಿಸಿಕಲ್ ಅಧಿಕೃತ ಕಟ್ ಆಫ್ ಬಿಟ್ಟಿದ್ದಾರೆ. ಹಾಗಾದ್ರೆ ಕೆಟಗರಿ ವೈಸ್ ನೋಡ್ಕೋರಿ. ಈಗ ಪುರುಷರೊಳಗೆ ಮೇಲ್ ಮೇಲ್ದರ್ ನೋಡ್ಕೋರಿ, ಕೆಟಗರಿ ಜನರಲ್ ಐತಿ, E W C, O B C ಐತಿ, ಎಸ್ ಸಿ ಐತಿ, ಎಸ್ ಟಿ ಐತಿ. ಟೋಟಲ್ ಆಗಿ ಎಷ್ಟು ಕೆಟಗರಿ ಅದಾವ ಅಂದ್ರೆ ಐದು ಕೆಟಗರಿ ಅದಾವ. ಹಾಗಾದ್ರೆ ಖಾಲಿ ಹುದ್ದೆಗಳು ಎಷ್ಟು ಇದಾವ ನೋಡ್ಕೋರಿ. ನಾಲ್ಕುನೂರ ಅರವತ್ತಾರು ಯಾರಿಗೈತಿ ಅಂದ್ರೆ ಜನರಲ್ ಅವ್ರಿಗೆ ಐತಿ, ಇ ಡಬ್ಲ್ಯೂ ಎಸ್ ನೂರ ಹದಿನೇಳು ಐತಿ, ಒ ಬಿ ಸಿ ಮುನ್ನೂರ ಹದಿನಾರು ಐತಿ, ಎಸ್ ಸಿ ಎಷ್ಟು ಐತಿ ಅಂದ್ರೆ ನೂರ ಎಂಬತ್ತೈದು ಎಂಬತ್ತ ಎಂಟು ಐತಿ. ಹಾಗಾದ್ರೆ ಎಸ್ ಟಿ ಎಷ್ಟು ಐತಿ ಕೇಳಿದ್ರೆ ಎಂಬತ್ತೆರಡು ಐತಿ. ಹಾಗಾದ್ರೆ ಫಿಸಿಕಲ್ ಸೆಲೆಕ್ಟ್ ಆದವರ ಸಂಖ್ಯೆ ಅಂದ್ರೆ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡ ನೀವು ಕಾಸ್ಟ್ ಒಳಗೆ ಎಷ್ಟು ಸಂಖ್ಯೆ ಜನ ಬಂದಾರಂದ್ರೆ ಜನರಲ್ ಒಳಗೆ ಮೂರು ಸಾವಿರ ಏಳ್ನೂರ ಇಪ್ಪತ್ತೆಂಟು ಬಂದರು, ಇ ಡಬ್ಲ್ಯೂ ಎಸ್ ಒಳಗೆ ಒಂಬತ್ನೂರ ಮೂವತ್ತಾರು ಜನ ಬಂದರು, ಒ ಬಿ ಸಿ ಒಳಗೆ ಎರಡು ಸಾವಿರ ಐದುನೂರ ಇಪ್ಪತ್ತೆಂಟು ಜನ ಬಂದರು, ಎಸ್ ಸಿ ಒಳಗೆ ಒಂದು ಸಾವಿರ ಐದುನೂರ ನಾಲ್ಕು ಜನ ಬಂದರು, ಎಸ್ ಟಿ ಒಳಗೆ ಆರುನೂರ ಐವತ್ತಾರು ಅಭ್ಯರ್ಥಿಗಳು, ಟೋಟಲ್ ಆಗಿ ಒಂಬತ್ತು ಸಾವಿರದ ಮುನ್ನೂರ ಐವತ್ತೆರಡು ವಿದ್ಯಾರ್ಥಿಗಳು ಪುರುಷರೊಳಗೆ ಫಿಸಿಕಲ್ಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ರೇಷನ್ ನೋಡ್ರಿ, ಒನ್ is to eight ಅಂತ ರೇಷನ್ ಕೊಟ್ಟಿದ್ದಾರೆ. ಹಾಗಾದ್ರೆ ಕಟಪ್ ಎಷ್ಟು ನಿಂತಿರ್ಬೋದು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಈಗ ಜನರಲ್ ಅವರಿಗೆ ಮತ್ತು ಜನರಲ್ ಅವ್ರಿಗೆ ಎಷ್ಟೈತಿ, ಎಪ್ಪತ್ನಾಲ್ಕು ಕಟಪ್ ನಿಂತದ. ನೆಕ್ಸ್ಟ್ ಇ ಡಬ್ಲ್ಯೂ ಎಸ್ ಅರವತ್ತೈದು ಐತಿ. ನೆಕ್ಸ್ಟ್ ಒ ಬಿ ಸಿ ಎಷ್ಟೈತಿ ಅಂದ್ರೆ ಅರವತ್ತೊಂಬತ್ತು ಐತಿ ಅರವತ್ತೊಂಬತ್ತು ಐತಿ. ನೆಕ್ಸ್ಟ್ ಎಸ್ ಸಿ ಎಷ್ಟೈತಿ ಅಂದ್ರೆ ಅರವತ್ತೈದು ಐತಿ. ನೆಕ್ಸ್ಟ್ ಎಸ್ ಟಿದವ್ರಿಗೆ ಎಷ್ಟೈತಿ ಅಂದ್ರೆ ಎಪ್ಪತ್ತೆರಡು ಐತಿ. ಟೋಟಲ್ ಆಗಿ ನೋಡ್ಕೋರಿ, ಇಷ್ಟಕ್ಕಿಂತ ಕಟಪ್ಕಿಂತ ಜಾಸ್ತಿ ಮಾರ್ಕ್ಸ್ ಬಂದವರು ಮಾತ್ರ ನೀವು ಏನು ಮಾಡ್ತೀರಿ ಅಂದ್ರೆ ಫಿಸಿಕಲ್ಗೆ ಕ್ವಾಲಿಫೈ ಆಗಿರ್ತೀರಿ. ಹಾಗಿದ್ರೆ ಮಹಿಳಾ ಅಭ್ಯರ್ಥಿಗಳಿಗೆ ಯಾವ ರೀತಿ ಐತಿ ನೋಡ್ರಿ ಕಟಪ್.
ಫಿಮೇಲ್. ಹಾಗಾದ್ರೆ ನೋಡ್ರಿ, ಅವ್ರಿಗೂ ಕೂಡ general, E W S, O B C, S C, S T total ಎಷ್ಟು ಕಾಸ್ಟ್ ಐದು ಕೆಟಗರಿ ವೈಸ್ ನಿಮ್ಗೆ ಏನೈತಿ ಕೊಟ್ಟಿದ್ದಾರೆ. ಖಾಲಿ ಹುದ್ದೆಗಳು ಐವತ್ಮೂರು, ಹನ್ನೆರಡು, ಮೂವತ್ತಾರು, ಇಪ್ಪತ್ತು, ಒಂಬತ್ತು, ಟೋಟಲ್ ಎಷ್ಟಂದ್ರೆ ಒಂದೂರ ಮೂವತ್ತು ಹುದ್ದೆಗಳು. ಹಾಗಾದ್ರೆ ಫಿಸಿಕಲ್ ಸೆಲೆಕ್ಟ್ ಆದವ್ರ ಸಂಖ್ಯೆ ಎಷ್ಟಂದ್ರೆ ನಾಲ್ಕುನೂರ ಇಪ್ಪತ್ನಾಲ್ಕು, ತೊಂಬತ್ತಾರು, ಎರಡುನೂರ ಎಂಬತ್ತೆಂಟು, ನೂರ ಅರವತ್ತು, ಎಪ್ಪತ್ತೆರಡು, ಟೋಟಲ್ ಎಷ್ಟಂದ್ರೆ ಒಂದು ಸಾವಿರ ಒಂದು ಸಾವಿರ ನಲ್ವತ್ತು ಅಭ್ಯರ್ಥಿಗಳು ಏನಂದ್ರೆ ಫಿಸಿಕಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಅವ್ರಿಗೂ ಕೂಡ ಒನ್ ಇಷ್ಟು ಎಷ್ಟು ಒನ್ ಇಷ್ಟು ಏಟ್ ಒಳಗೆ ನಿಮ್ಗೆ ಫಿಸಿಕಲ್ಗೆ ಸೆಲೆಕ್ಷನ್ ಮಾಡಿದ್ದಾರೆ. ಹಾಗಾದ್ರೆ ಅವ್ರಿಗೂ ಕಟಪ್ ನೋಡ್ರಿ, ಎಪ್ಪತ್ತಾರು, ಎಪ್ಪತ್ತೆರಡು, ಎಪ್ಪತ್ನಾಲ್ಕು, ಎಪ್ಪತ್ತೊಂದು, ಎಪ್ಪತ್ನಾಲ್ಕು ಇಲ್ಲಿ ಸೈಡ್ ವೈಸ್ ಕೊಟ್ಟಿದ್ದಾರೆ. ತಿಳ್ಕೊಬೇಕು, ಈ ಸಲ ಪುರುಷರಕ್ಕಿಂತ ಮಹಿಳೆಯರಿಗೆ ಕಟಪ್ ಕೂಡ ಜಾಸ್ತಿ ನಿಂತಿದಂತ. ಹಾಗಾದ್ರೆ ಅವ್ರು ಯಾವ ರೀತಿ ಮಾಡಿದಾರೆ, ವಿಶೇಷವಾದ ಸೂಚನೆ ಏನ್ ಕೊಟ್ಟಿದಾರೆ, ಈ ಮೇಲಿನ ಕಟಪ್ ಅಂಕಗಳು ನಾರ್ಮಲೈಸೇಷನ್ ಆದ ಮೇಲೆ ಇರುವಂತ ಅಂಕಗಳಂತ ಹೇಳಿದಾರೆ. ಏನ್ ಹೇಳಿದಾರೆ, ಈ ಮೇಲಿನ ಎಲ್ಲ ಕಟಪ್ ಅಂಕಗಳು ನಾರ್ಮಲೈಸೇಷನ್ ಆದ ಮೇಲೆ ಇರುವಂತ ಅಂಕಗಳು ತಿಳಿದಾರೆ. ಇಷ್ಟು ನಿಮ್ಗೆ ಕ್ಲಿಯರ್ ಆಗೈತೆ ಅಂತ ತಿಳ್ಕೊತೀನಿ. ಹಾಗಾದ್ರೆ ನೆಕ್ಸ್ಟ್ ಬರುವಂಥದ್ದು ನಿಮ್ಗೆ ಮೇನ್ ಮೇನ್ ಇಂಪಾರ್ಟೆಂಟ್ ಅಂದ್ರೆ ನೆಕ್ಸ್ಟ್ ನೀವು ಫಿಸಿಕಲ್ಗೆ ತಯಾರು ಮಾಡ್ತಾ ಇದ್ರಿ, ಇನ್ನುವರೆಗೆ ಎಲ್ಲ ನೀವು ಮುಗೀತು. ಇನ್ನು ಏನು ಮಾಡ್ಬೇಕಾದ್ರೆ ಫಿಸಿಕಲ್ನ ತಯಾರು ಮಾಡಬೇಕು. ಫಿಸಿಕಲ್ಗೆ ಹೋಗಿಂತ ಮುಂಚೆ ಡಾಕ್ಯುಮೆಂಟ್ಸ್ ಯಾವ ಬೇಕಾಗ್ತಂದ್ರೆ ಆಧಾರ್ ಕಾರ್ಡ್ ಮತ್ತು Aadhaar card xerox, original Aadhaar card ಬೇಕಾಗ್ತದ. ನೆಕ್ಸ್ಟ್ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗ್ತದ. ಇದೊಂದು ಕ್ಲಿಯರ್ ಆಯ್ತಾ? ಹಾಗಾದ್ರೆ ನೆಕ್ಸ್ಟ್ ಯಾವ್ದು ಬೇಕು, ಟೂ ಫೋಟೋಸ್. ಇತ್ತೀಚೆಗೆ ಎರಡರಿಂದ ಮೂರು ತಿಂಗಳಲ್ಲಿ ಇರುವಂಥ ಫೋಟೋ ಏನೈತಿ ಫೋಟೋ ಹೊಡ್ಕೊಂಡಿರ್ಬೇಕು. ಇದಾದ್ಮೇಲೆ ಏನೈತೆ ಅಂದ್ರೆ ನಿಮ್ಮ admit card, S S C G D exam ಬರ್ದಿರ್ತಲ್ಲ ಅದ್ರ ಅಡ್ಮಿಟ್ ಕಾರ್ಡ್ ಬೇಕಾಗ್ತದೆ. ನೆಕ್ಸ್ಟ್ ನಿಮ್ದು ಏನೈತೆ ಅಂದ್ರೆ ಬ್ಲೂ ಪೆನ್ ಕಡ್ಡಾಯವಾಗಿ ಬೇಕಾಗ್ತದೆ. ಈ ಟೋಟಲ್ ನಾಲ್ಕು ನಿಮ್ಮ ಕಡೆ ಇರಬೇಕು ಯಾವ್ದು ಫಿಸಿಕಲ್ ಹೋಗೋ ಮುಂಚೆ. ಇಷ್ಟು ಇದ್ರ ಸಾಕು ಡಾಕ್ಯುಮೆಂಟ್ಸು. ಆದ ನಂತರ ಹೆಚ್ಚು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಅವು ಎದಕ್ಕಂದ್ರೆ ನೆಕ್ಸ್ಟ್ ಫೈನಲ್ ಮೆರಿಟ್ ಸೆಲೆಕ್ಷನ್ ಆದ್ಮೇಲೆ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಬೇಕಾಕವ. ಬಟ್ ಈಗ ಇಷ್ಟು ಇದ್ರ ಸಾಕು. ಹಾಗಾದ್ರೆ ನೆಕ್ಸ್ಟ್ ಯಾವ ರೀತಿ ಇರ್ತದೆ, physical efficiency test, P T test ಒಳಗೆ ಯಾವ ರೀತಿ ಕೊಟ್ಟಿದ್ದಾರೆ ಅದನ್ನ ನೋಡ್ಕೊರಿ. ಈಗ ಏನು ಮಾಡ್ರಿ, ಸ್ಕ್ರೀನ್ ಶಾಟ್ ಹೊಡ್ಕೊಂಬಿಡ್ರಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಯಾವುದೇ ಕೆಟಗರಿಗೆ ಮೀಸಲಾತಿ ಇರೋದಿಲ್ಲ ಅಂತ ಹೇಳಿದಾರೆ. ಮೊದಲನೇದಾಗಿ ಯಾವುದೇ ಕೆಟಗರಿಗೆ ಮೀಸಲಾತಿ ಇರೋದಿಲ್ಲ ಅಂತ ಹೇಳಿದಾರೆ. ಆಲ್ರೆಡಿ ಆಗಲೇ ಹೇಳಿದ್ದೀನಿ, general, E W S, O B C, S C, S T ಐದು ಕೆಟಗರಿ ಅದಾವು. ಹಾಗಾದ್ರೆ ಇಲ್ಲಿ ಯಾವುದೇ ಮೀಸಲಾತಿಗೆ ಯಾವುದೇ ಕೆಟಗರಿಗೆ ಮೀಸಲಾತಿ ಇರುವುದಿಲ್ಲ ಅಂತ ಹೇಳಿದಾರೆ. ಹಾಗಾದ್ರೆ ಮೇಲ್ ಪುರುಷರಿಗೆ ಮತ್ತು ಫಿಮೇಲ್ ಮಹಿಳೆಯರಿಗೆ ಯಾವ ರೀತಿ ರನ್ನಿಂಗ್ ಇದೆ ಅದನ್ನ ನೋಡ್ಕೋಬೇಕಾಗ್ತದ. ಸಾಕಷ್ಟು ವಿದ್ಯಾರ್ಥಿಗಳು ಪುರುಷರಿಗೆ ಐದು ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಅದನ್ನ ಯಾವ ಟೈಮ್ದಾಗ ಕವರ್ ಮಾಡ್ಬೇಕಂದ್ರೆ ಇಪ್ಪತ್ನಾಲ್ಕು ನಿಮಿಷದ ಒಳಗೆ ನೀವು ರನ್ನಿಂಗನ್ನು ಕ್ಲಿಯರ್ ಮಾಡ್ಕೋಬೇಕು. ಇದು ಗ್ರೌಂಡಲ್ಲಿ ಓಡಿಸಂಗಿಲ್ಲ. ಇದನ್ನ ಏನು ಮಾಡ್ತಂದ್ರೆ ಲಾಂಗ್ ರೂಟ್ ಇರ್ತದ. ಇಲ್ಲಿ ಮಾರ್ನಿಂಗು, ಆಫ್ಟರ್ನೂನ್, ಈವ್ನಿಂಗ್ ಎದಕ್ಕೆ ಬರ್ದಿನಂದ್ರೆ ನೀವು ಎಲ್ಲರೂ ಪ್ರಾಕ್ಟೀಸ್ ಮಾಡ್ತೀರಿ, ಮಾರ್ನಿಂಗ್ ಪ್ರಾಕ್ಟೀಸ್ ಮಾಡ್ತೀರಿ, ಈವ್ನಿಂಗ್ ಪ್ರಾಕ್ಟೀಸ್ ಮಾಡ್ತೀರಿ, ಬಟ್ ಮಧ್ಯಾಹ್ನ ಪ್ರಾಕ್ಟೀಸ್ ಮಾಡಿರಂಗಿಲ್ಲ. ಬಟ್ ಅಲ್ಲಿ ಮಾರ್ನಿಂಗು ಬರ್ಬೋದು, ಈವ್ನಿಂಗ್ ಬರ್ಬೋದು, ನೆಕ್ಸ್ಟ್ ಆಫ್ಟರ್ನೂನು ಕೂಡ ಬರ್ಬೋದು. ಅದಕ್ಕೆ ನೀವೇನೈತಿ ವಾರದಾಗ ಒಂದ್ಸಲ ಮಾರ್ನಿಂಗ್ ರನ್ನಿಂಗ್ ಮಾಡಿರಂದ್ರೆ ಆಫ್ಟರ್ನೂನ ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಈವ್ನಿಂಗ್ ಕೂಡ ನೀವು ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡ್ರೆ ಮಾತ್ರ ನೀವು ಇಪ್ಪತ್ನಾಲ್ಕು ನಿಮಿಷ ರನ್ನಿಂಗನ್ನು ಕವರ್ ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿ ನೋಡ್ರಿ, ಹದಿನಾರು ನೂರು ಮೀಟರ್ ರನ್ನಿಂಗ್ ಏನೈತಿ ಎಂಟೂವರೆ ನಿಮಿಷದಲ್ಲಿ ಓಡಬೇಕು. ಮಹಿಳಾ ಅಭ್ಯರ್ಥಿಗಳು ಏನೈತಿ ಎಂಟೂವರೆ ನಿಮಿಷದಲ್ಲಿ ನೀವು ಆ ರನ್ನಿಂಗನ್ನು ಓಡಬೇಕು. ಅವರು ಕೂಡ ಮಾರ್ನಿಂಗು, ಆಫ್ಟರ್ನೂನು, ಈವ್ನಿಂಗು ಮೂರು ಕಡೆ ನೀವು ಜಾಸ್ತಿ ಟೈಮನ್ನು ಕೊಡಬೇಕು. ಮಾರ್ನಿಂಗ್ ಅಷ್ಟೇ ಪ್ರಾಕ್ಟೀಸ್ ಮಾಡಿ ಆಮೇಲೆ ಅವ್ರು ಫಿಸಿಕಲ್ ಆಫ್ಟರ್ನೂನ್ ತೊಗೊಂಡ್ರೆ ನಿಮ್ಗೆ ಭಾಳ ಕಷ್ಟ ಆಗ್ತದೆ.
ಇಷ್ಟು ನಿಮ್ಗೆ ರನ್ನಿಂಗ್ ಬಗ್ಗೆ ಕ್ಲಿಯರ್ ಆಯ್ತಾ? ಹಾಗಾದ್ರೆ ನೆಕ್ಸ್ಟ್ ಯಾವ್ದೈತೆ ನೋಡ್ರಿ, physical standard test P S T. ಇದನ್ನ ಯಾವ ರೀತಿ ಚೆಕ್ ಮಾಡ್ತಾರ? ಮೊದಲನೇ ನಿಮ್ಮ ಹೈಟನ್ನು ಚೆಕ್ ಮಾಡ್ತಾರ. ಹೈಟ್ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಿದ್ರಿ, ಸರ್ ಹೈಟ್ ಎಷ್ಟು ಇರ್ಬೇಕು ಸರ್, ನಮ್ಮ ಕೆಟಗರಿ ವೈಸ್ ಹೈಟ್ ಎಷ್ಟು ಇರ್ಬೇಕಂತ ಕೇಳ್ತಿದ್ರಿ. ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಪ್ಪಿ. ಪುರುಷರಿಗೆ ಏನೈತೆ ನೋಡ್ರಿ, ಪುರುಷರಿಗೆ ಎಷ್ಟು ಹೈಟ್ ಇರ್ಬೇಕಂದ್ರೆ ಎಸ್ ಟಿ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಪುರುಷರಿಗೆ ಎಷ್ಟು ಹೈಟ್ ಇರ್ಬೇಕಂದ್ರೆ ನೂರ ಎಪ್ಪತ್ತು ಸೆಂಟಿಮೀಟರ್ ಹೈಟ್ ಇರ್ಬೇಕು. ಯಾರಿಗೆ? ಎಸ್ ಟಿ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಪುರುಷರಿಗೆ ಎಷ್ಟು ಇರ್ಬೇಕಂದ್ರೆ ನೂರ ಎಪ್ಪತ್ತು ಸೆಂಟಿಮೀಟರ್. ಅಂದ್ರೆ ಇಲ್ಲಿ general, E W S, O B C, ಎಷ್ಟು ಎಸ್ ಸಿ ಕಾರ್ಡ್, ಎಸ್ ಸಿ ಕೆಟಗರಿದವ್ರಿಗೆ ಏನೈತಿ ಟೋಟಲ್ ಆಗಿ ನಿಮಗೆ ಎಷ್ಟಂದ್ರೆ ನೂರ ಎಪ್ಪತ್ತು ಸೆಂಟಿಮೀಟರ್ ಹೈಟ್ ಇರಬೇಕು ಕಡ್ಡಾಯವಾಗಿ. ನೆಕ್ಸ್ಟ್ ಎಷ್ಟು ಅಭ್ಯರ್ಥಿಗಳಿಗೆ ಮಾತ್ರ, ಎಸ್ ಟಿ ಅಭ್ಯರ್ಥಿಗಳಿಗೆ ಮಾತ್ರ ಒನ್ ಸಿಕ್ಸ್ಟಿ ಟೂ ಸೆಂಟಿಮೀಟರ್ ನಿಮ್ದು ಏನೈತಿ ಹೈಟ್ ಇರ್ಬೇಕಂತ ಅವ್ರ ನೋಟಿಫಿಕೇಶನ್ ಒಳಗೆ ಹೇಳಿದಾರ. ಹಾಗಾದ್ರೆ ಸರ್ ಫಿಮೇಲ್ ಫಿಮೇಲ್ ಫಿಮೇಲ್ದವ್ರು ಏನೈತಿ ನಮ್ಮ ಮಹಿಳೆಯರಿಗೆ ಎಸ್ ಟಿ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಮಹಿಳೆಯರಿಗೆ ಎಷ್ಟು ಇರ್ಬೇಕಂತಂದ್ರೆ ನೂರ ಐವತ್ತೇಳು ಸೆಂಟಿಮೀಟರ್ ಹೈಟ್ ಇರ್ಬೇಕಂತ ಹೇಳಿದಾರೆ ಎಸ್ ಟಿ ಅಭ್ಯರ್ಥಿಗಳನ್ನು ಹೊರತುಪಡಿಸಿ. ಅಂದ್ರೆ ಇವು ನಾಲ್ಕು ಕೆಟಗರಿದವ್ರ ಹೈಟ್ ಎಷ್ಟು ಇರ್ಬೇಕಂದ್ರೆ ಒನ್ ಫಿಫ್ಟಿ ಸೆವೆನ್ ಹೈಟ್ ಇರ್ಬೇಕಂತ ಹೇಳಿದಾರೆ. ಹಾಗಾದ್ರೆ ಎಸ್ ಟಿ ಅಭ್ಯರ್ಥಿಗಳಿಗೆ ಮಾತ್ರ ಎಷ್ಟಂದ್ರೆ ಒನ್ ಫಿಫ್ಟಿ ಸೆಂಟಿಮೀಟರ್ ಹೈಟ್ ಕಡ್ಡಾಯವಾಗಿ ಇರಬೇಕು. ಇಷ್ಟು ನಿಮ್ಗೆ ಹೈಟ್ ಬಗ್ಗೆ ಕ್ಲಿಯರ್ ಅಂತ ಹೇಳ್ತೀನಿ. ನೆಕ್ಸ್ಟ್ ನಿಮ್ಗೆ ಏನು ಕೇಳ್ತಾರೋ, ಚೆಸ್ಟ್ ಅನ್ನ ಕೇಳ್ತಾರ. ಹಾ, ಚೆಸ್ಟ್ ಚೆಕ್ ಮಾಡ್ತಾರೋ, ಪುರುಷರಿಗೆ ಮಾತ್ರ ಅನ್ವಯವಾಗುತ್ತದೆ. ಮೊದಲು ನಿಮ್ಮ ಚೆಸ್ಟ್ ಎಷ್ಟು ಇರ್ಬೇಕಂದ್ರೆ ಎಂಬತ್ತು ಸೆಂಟಿಮೀಟರ್ ಚೆಸ್ಟ್ ಇರಬೇಕು. ಹಾಗಾದ್ರೆ ಸರ್ ಎಕ್ಸ್ಪೆಂಡ್ ಮಾಡಿದಾಗ ಎಷ್ಟು ಇರಬೇಕು? ಎಕ್ಸ್ಪೆಂಡ್ ನೀವು ಎಕ್ಸ್ಪೆಂಡ್ ಮಾಡಿದಾಗ ಐದು ಸೆಂಟಿಮೀಟರ್ ಜಾಸ್ತಿ ಆದ್ರೆ ಟೋಟಲ್ ಎಂಬತ್ತೈದು ಸೆಂಟಿಮೀಟರ್ ಇದ್ರೆ ನೀವು ಆ ಫಿಸಿಕಲ್ಗೆ ಕ್ವಾಲಿಫೈ ಆಗ್ತಾರೆ. ಸರ್ ನಾನು ರನ್ನಿಂಗು ಇಪ್ಪತ್ತೆರಡು ನಿಮಿಷ ಓಡಿನ್ರಿ, ಇಪ್ಪತ್ತೊಂದು ನಿಮಿಷ ರನ್ನಿಂಗ್ ಓಡಿದ್ರಿ ಸರ, ಎಷ್ಟು ರೀ ಐದು ಕಿಲೋಮೀಟರ್ ಸರ. ಬಟ್ ನೀವು ಇಲ್ಲಿ ಚೆಸ್ಟ್ ಮಾತ್ರ ಐದು ಸೆಂಟಿಮೀಟರ್ ಎಕ್ಸ್ಪೆಂಡ್ ಮಾಡ್ರೆ ಮಾತ್ರ ಚೆಸ್ಟ್ ಕ್ಲಿಯರ್ ಆದ್ರೆ ನೀವು ಮುಂದೆ ಮೆಡಿಕಲ್ಗೆ ಕ್ವಾಲಿಫೈ ಆಕಿರಿ. ನೀವು ಇಲ್ಲೇ ಫೇಲ್ ಆದ್ರೆ ನೀವು ಇನ್ಕತನ ಪ್ರಯತ್ನ ಪಟ್ಟಿದ್ದಲ್ಲಿ ಏನಾಕತಿ, ಅನ್ಸಕ್ಸಸ್ಫುಲ್ ಆಕತಿ. ತಿಳಿತು? ಹಾಗಾದ್ರೆ ಎಸ್ ಇದು ಎಸ್ ಟಿ ಅಭ್ಯರ್ಥಿಗಳಿಗೆ ಹೊರತುಪಡಿಸಿ ಮಾತ್ರ. ಹಾಗಾದ್ರೆ ಎಸ್ ಟಿ ಅಭ್ಯರ್ಥಿಗಳ ಪುರುಷರಿಗೆ ಮಾತ್ರ. ಎಸ್ ಟಿ ಅಭ್ಯರ್ಥಿಗಳಿಗೆ ಯಾವ ರೀತಿ ಐತಂದ್ರೆ ಮೊದಲು ಎಷ್ಟು ಐತಂದ್ರೆ ಎಪ್ಪತ್ತಾರು ಸೆಂಟಿಮೀಟರ್ ಐತಿ, ನಂತರ ಎಕ್ಸ್ಪೆಂಡ್ ಮಾಡಿದಾಗ ಎಂಬತ್ತೊಂದು ಸೆಂಟಿಮೀಟರ್ ಆಗ್ಬೇಕಂತ ಕಡ್ಡಾಯ ಹೇಳಿದಾರೆ. ನೀವು ಚೆಸ್ಟ್ ಕಡೆ ಸ್ವಲ್ಪ ಗಮನ ಕೊಡಬೇಕು ಎಲ್ಲ ವಿದ್ಯಾರ್ಥಿಗಳು. ನೆಕ್ಸ್ಟ್ ಮೊದಲನೇದಾಗಿ ನೆಕ್ಸ್ಟ್ ಏನೈತೆ ವೇಟ್. ತೂಕದ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಿದ್ರೆ ಸರ್ ವೇಟ್ ಎಷ್ಟು ಇರ್ಬೇಕಂತಂದ್ರೆ ಅವ್ರು ಕೊಟ್ಟಿದ್ದಾರೆ ಇಲ್ಲಿ ನಿಮ್ಮ ಹೈಟ್ ತಕ್ಕ ಹಾಗೆ ವೇಟ್ ಕಡ್ಡಾಯವಾಗಿ ಇರಬೇಕಾಗುತ್ತದೆ ಅಂತ ಹೇಳಿದಾರೆ. ಇಲ್ಲಿ ನಿಮ್ಮ ಹೈಟ್ ತಕ್ಕ ಹಾಗೆ ವೇಟ್ ಕಡ್ಡಾಯವಾಗಿ ಇರ್ಬೇಕಂತ ಹೇಳ್ತಾರೆ. ಪುರುಷರಿಗೆ ಕನಿಷ್ಠ ತೂಕ ಎಷ್ಟೈತಂದ್ರೆ ಐವತ್ತು ಕಡ್ಡಾಯವಾಗಿ ಇರಬೇಕು. ನೆಕ್ಸ್ಟ್ ಮಹಿಳೆಯರಿಗೆ ಕನಿಷ್ಠ ತೂಕ ಎಷ್ಟಂದ್ರೆ ನಲವತ್ತಾರು ಕೆ ಜಿ ಇರಬೇಕು. ಇಷ್ಟು ನಿಮ್ಗೆ ಏನೈತಿ ಕ್ಲಿಯರ್ ಆಗಿರುವಂಥ ಫಿಸಿಕಲ್ ಬಗ್ಗೆ ಮಾಹಿತಿನ ಕೊಟ್ಟಿನಿ. ಹಾಗಾದ್ರೆ ಮೆಡಿಕಲ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಇದನ್ನ ಏನು ಮಾಡಬೇಕು, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಬೇಕು. ಹಾಂ, ಹಾಗಾದ್ರೆ ನೋಡಿ ಲಾಸ್ಟ್ ನೋಡಿ ನಮ್ಮ ಜಿ ಎಸ್ ಕೋಚಿಂಗ್ ಸೆಂಟರ್ ಬನಹಟ್ಟಿ ಒಳಗೆ S S C G D exam with physical ಬ್ಯಾಚ್ನ start ಮಾಡಿದ್ವಿ. ಈಗ ಯಾರಾದ್ರೂ ಇದನ್ನ ಫಿಸಿಕಲ್ ಬ್ಯಾಚ್ ಬರೋರಿದ್ರೆ ಅವ್ರಿಗೂ ಕೂಡ ಫಿಸಿಕಲ್ ಬ್ಯಾಚ್ನ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಎಕ್ಸಾಮ್ ಪರ್ಪಸ್ ಬರೋರು ಯಾರು ಸರ್ ಈ ಸಲ ಫೇಲ್ ಆಗೇನ್ರಿ ಸರ, ಇನ್ನೊಮ್ಮೆ ಟ್ರೈ ಮಾಡ್ತಾನವ್ರ ಜಿ ಎಸ್ ಕೋಚಿಂಗ್ ಸೆಂಟರ್ ಬನಹಟ್ಟಿ ಯಾವತ್ತು ಸುವರ್ಣ ಅವಕಾಶ ಮಾಡ್ಕೊಂಡೈತಿ. ನೀವು ಏನು ಮಾಡಬೇಕು, ನಮ್ಮ ಜಿ ಎಸ್ ಕೋಚಿಂಗ್ ಸೆಂಟರ್ ಒಳಗೆ ಬಂದ್ರಂದ್ರೆ ನಿಮ್ಮ ಅಡ್ಮಿಷನ್ ಕನ್ಫರ್ಮ್ ಆಯ್ತಂದ್ರೆ ಈ ಸಲ ನೀವು ಎಸ್ ಎಸ್ ಸಿ ಡಿಪಾರ್ಟ್ಮೆಂಟ್ ಒಳಗೆ ನೌಕರಿ ಹಿಡಿತೀರಿ. ನಾವು ಹೇಳಿದಂಗೆ ನೀವು ವರ್ಕ್ ಮಾಡಬೇಕು, ನಾವು ಹೇಳಿದಂಗೆ ಕ್ಲಾಸ್ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಕತಿ. ಹೆಚ್ಚಿನ ಮಾಹಿತಿಗೆ ಇನ್ಫಾರ್ಮೇಷನ್ ಬೇಕಂತಂದ್ರೆ ಈ ನಂಬರ್ಗೆ ಕಾಲ್ ಮಾಡಿರಿ. ಈಗಾಗಲೇ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಾಗ ಎಕ್ಸಾಮ್ ಬರ್ದಿದ್ರೊಳಗೆ ನೂರ ಮೂವತ್ತೆರಡು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗ್ಯಾರಂತ ಕನ್ಫರ್ಮ್ ಆಗೈತಿ. ಎಕ್ಸಾಮ್ ಒಳಗೆ ಅವರ ಫಿಸಿಕಲ್ಗೆ ಕ್ವಾಲಿಫೈ ಆಗ್ಯಾರು. ನಂಗೆ ಗೊತ್ತೈತಿ ಒಂದು ಎರಡು ನೂರಕ್ಕಿಂತ ಹೆಚ್ಚಿನ ಜನ ಆಗಿರ್ತಾರಂತು, ಬಟ್ ಅವ್ರು ಹೇಳ್ಕೊಂದಿಲ್ಲ. ಪೂರ್ತಿ ಒಂದು ಫೈನಲ್ ಮೆರಿಟ್ ಕ್ಲಿಯರ್ ಆದ್ಮ್ಯಾಗ ಹೇಳ್ಕೊತಾರ ಅನ್ನೋದು ಅವ್ರ ವಿಶ್ವಾಸ ಐತಿ. ಬಟ್ ಈ ಇಷ್ಟಂತೂ ಕ್ಲಿಯರ್ ಐತಿ, ಎರಡು ನೂರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿರುತ್ತೆ. ಬಟ್ ನಾವು ಇದನ್ನ ನೂರ ಮೂವತ್ತೆರಡು ಅಂತ ಕನ್ಸಿಡರ್ ಮಾಡಿದ್ವು. ಹಾಂ, ಅದೇ ರೀತಿ ನೀವು ಕೂಡ ಮುಂದೆ ರಿಸಲ್ಟ್ ಆಗ್ಬೇಕಂದ್ರೆ ನಮ್ಮ G S coaching centre admission ತಗೋರಿ. ಯಾವತ್ತು ಪ್ರವೇಶಗಳು ಪ್ರಾರಂಭವಾಗಿರ್ತಾವ, ನೀವು ಅಡ್ಮಿಷನ್ ತಗೋರಿ. ಎಲ್ಲರಿಗೂ ಜೈ ಹಿಂದ್.